ಅಶೋಕ್ ಸರ್, ನಮ್ದು ಏನು ಯಾವಾಗ ನಮ್ದು ಇನ್ನೊಂದು ಮೇಜರ್ ಕ್ವಶನ್ ಇದೆ ಸರ್. ಈ ಥರದ್ದೆಲ್ಲ ನಡೆಯುತ್ತೆ, ಇವರು ಸಪ್ರೇಟಾಗಿ ರಹಸ್ಯವಾಗಿ ಮೀಟಿಂಗು ಮಾಡ್ತಿರ್ತಾರೆ. ಮಾಧ್ಯಮದವ್ರು ಕೇಳಿದಾಗ ಕಡೆ ಗೂಬೆ ಕೂರ್ಸೋದು ಯಾರ ಮೇಲೆ ಗೊತ್ತಾ? ನಿಮ್ಗೆ ಯಾರು ಹೇಳ್ಬಿಟ್ರು ನಾವು ಮಾಡಿದ್ದೀವಾ, ಎಲ್ಲಿ ಬಂತು ಆ ಥರದ್ದು ಅಂತಾರೆ. ಕೇಳಿದ್ರೆ ಊಟಕ್ಕೆ ಬಂದಿದ್ದೆ, ತಿಂಡಿಗೆ ಬಂದಿದ್ದೆ, ಕಾಫಿ ಕುಡಿಯೋಕ್ಕೆ ಬಂದಿದ್ದೆ, ಹಾಗೆ ಸಿಗ್ತಾ ಇರ್ತೀವಿ ನಾವು.
ನಿನ್ನೆ ರಾತ್ರಿ ಜಾರಕಿಹೊಳಿ ಅವರು ಮೀಟಿಂಗ್ ಮಾಡಿದ್ದಾರೆ, ಅದಕ್ಕೆ ಮುಂಚೆ siddaramaiah ನವ್ರು ಮಾಡಿದ್ದಾರೆ.
ನಾಟಕಗಳು. ಹಾಂ,
ಇದು ಪ್ರತ್ಯೇಕ ಸಭೆಗಳು.
ಹ್ಞೂ
ಇಲ್ಲಿ ಈಗ ಇರುವ ಅಂಶ ಏನು ಅಂದರೆ, ನವೆಂಬರ್ ಕ್ರಾಂತಿ ಆಗುತ್ತೋ ಇಲ್ವೋ ಅದು ಬೇರೆ ವಿಚಾರ.
ಹ್ಞೂ
ಎರಡೇ ಇರೋದು ಪ್ರಶ್ನೆ. ಒಂದು, ಬದಲಾವಣೆ ಆಗುತ್ತಾ ಮುಖ್ಯಮಂತ್ರಿ?
ಓಕೆ,
ಬದಲಾವಣೆ ಆಗದೇ ಇರೋದಕ್ಕೆ ಏನು ಮಾಡಬೇಕು ಅನ್ನೋದು. ಅವರು ಯಾವಾಗಲೂ ನಿಮಗೇನು ಹೇಳ್ತಾರೆ, ಮುಖ್ಯಮಂತ್ರಿಗಳ ಪರಮಾಧಿಕಾರ ಯಾವುದು?
ಹ್ಞೂ ಕ್ಯಾಬಿನೆಟು,
ಕ್ಯಾಬಿನೆಟು ರಿಷಫಲ್ ಇರಲಿ, ಕೈ ಬಿಡೋದಾಗಲಿ, ಎಕ್ಸ್ಪ್ಯಾನ್ಷನ್ ಇರಲಿ, ಎಲ್ಲವನ್ನೂ ಅದೇ.
ಎಕ್ಸ್ಪ್ಯಾನ್ಷನ್ ಇರಲಿ, ಹ್ಞೂ
ಪರಮಾಧಿಕಾರ ಇದ್ಮೇಲೆ ಇಷ್ಟು ದಿವಸ ಏನು ಮಾಡಿದ್ರಿ?
ಹ್ಞೂ ಹ್ಞೂ
ನಿಮಗೆ ಪರಮಾಧಿಕಾರ ಇಲ್ಲ.
ಹೈಕಮಾಂಡ್ ಹೇಳ್ದಂಗೆ ತಾಳ ಕುಣಿಯಬೇಕು.
ಎಲ್ಲ ನ್ಯಾಚುರಲಿ, ಅದು BJP ಇರಲಿ, ಕಾಂಗ್ರೆಸ್ ಇರಲಿ, ಜನತಾದಳ ಇರಲಿ.
ಹ್ಞೂ ಅದನ್ನು ನೀವು ಕೇಳೋಕೆ ಹೋದಾಗ ಏನಂತಾರೆ ಹೇಳ್ತಾರೆ ಗೊತ್ತಾ ಇವರು? ಶಿಸ್ತು, ನಮ್ಮಲ್ಲಿ ಶಿಸ್ತಿದೆ, ಬ್ಲಾಕ್ ಕಾಂಗ್ರೆಸ್ ಇದೆ ನಮ್ಮಲ್ಲಿ, ಅದರ ಮೇಲೆ ಒಂದು ಕಾಂಗ್ರೆಸ್ ಇದೆ, ಅದರ ಮೇಲೆ ಏನು ಜಗತ್ತಲ್ಲಿ ಈ ಥರ ಹಂತಗಳು ಲೇಯರ್ಗಳು ಯಾವ ಪಾರ್ಟಿ ಇಲ್ಲ ಅನ್ನೋ ರೀತಿ ನಮ್ಮದೇ ಎಕ್ಸ್ಕ್ಲೂಸಿವ್ ಅನ್ನೋ ಥರ ಮಾತಾಡೋದು ಇವರು.
siddaramaiah ನವರು ಕಾಂಗ್ರೆಸ್ಸಿಗೆ ಬಂದ ಮೇಲೆ ಶಿಸ್ತುಗೊಳಪಟ್ಟಿರೋದು.
ಓಕೆ,
ಅಲ್ಲಿವರೆಗೂ ಯಾವ ಶಿಸ್ತು ಏನು ಅವರಿಗೆ ವೈಯಕ್ತಿಕ ಜೀವನದಲ್ಲಿ ಇರಲಿಲ್ಲ.
ಹ್ಞೂ
ನಾನು 86ರಿಂದ ಫೀಲ್ಡಲ್ಲಿದ್ದೀನಿ, ನೋಡ್ತಾ ಇದ್ವಿ, ಏನು ಇಲ್ಲದೇ ಇದ್ದಾಗಿಂದ ನೋಡ್ತಾ ಇದ್ವಿ.
ಹ್ಞೂ
ಶಿಸ್ತುಗೊಳಪಟ್ಟಿದ್ದು ಯಾವಾಗ ಅವರು? ಈಗ.
ಹ್ಞೂ ಹ್ಞೂ
ಆಮೇಲೆ ಇವರು ಅಭಿವೃದ್ಧಿ ಕಾರ್ಯ ಇನ್ನೊಂದು ಹೇಳ್ತಾರಲ್ಲ, ಗ್ಯಾರಂಟಿಗಳು ಹೇಳ್ತಾರಲ್ಲ, ಏನು ನಡೀತಾ ಇದೆ ಹೇಳಿ ಸರ್?
ಓಕೆ,
ಒಂದೇ ಒಂದು ಕೆಲಸ ನಡೀತಿಲ್ಲ. ವರ್ಗಾವಣೆ, ರಿವೋಕು.
ಹ್ಞೂ ಹ್ಞೂ
ನಿಮಗೆ ಒಂದು ಹೇಳ್ತೀವಿ, ಒಂದು ಕ್ಷೇತ್ರದಲ್ಲಿ ಬೆಂಗಳೂರಿನಲ್ಲಿ ನನ್ನ ಹತ್ರ ಇದೆ ಇಲ್ಲಿ ದಾಖಲೆ, 106 ಕೋಟಿ ರೂಪಾಯಿ ಇದಾಗುತ್ತೆ, ಬಿಲ್ಲಾಗುತ್ತೆ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಒಂದು ಏರಿಯಾದಲ್ಲಿ ಬಿಲ್ಲಾದಮೇಲೆ ಅವ್ರನ್ನ ಬ್ರದರ್ ಏನು ಮಾಡ್ತಾರೆ, ಸಸ್ಪೆನ್ಷನ್ ಮಾಡಿಸ್ತಾರೆ.
ಹ್ಞೂ ಹ್ಞೂ ಓಕೆ,
16 ಜನ ಸಸ್ಪೆನ್ಷನ್ ಆಗ್ತಾರೆ.
ಹ್ಞೂ
ಆದಮೇಲೆ ಲೋಕಾಯುಕ್ತಕ್ಕೆ ಹೋಗುತ್ತೆ ಕೇಸು.
ಹ್ಞೂ
ಸರ್, ಒಂದೇ ತಿಂಗಳಲ್ಲಿ 9 ಜನ ರಿವೋಕ್ ಆಗ್ತಾರೆ.
ಹ್ಞೂ ಹ್ಞೂ ಓಕೆ, ಹ್ಞೂ ಹ್ಞೂ ಹ್ಞೂ
ಸೇಮ್ ಪೋಸ್ಟು ಮಾಡೋಂಗಿಲ್ಲ. ದಂಧೆ, ದುಡ್ಡು, ನಿಮಗೆ ವರ್ಗಾವಣೆ ದಂಧೆ ಪ್ರತಿನಿತ್ಯ ಇವತ್ತು ನಡೆದಿದೆ. ಇವತ್ತು ಪೊಲೀಸ್ ಇಲಾಖೆ ಆಗಿದೆ. ಪ್ರತಿನಿತ್ಯ ನಿಮಗೊಂದು ಆರ್ಡರ್ ಸಿಗುತ್ತೆ. ಇಡೀ ವರ್ಷ ನೀವು ವರ್ಗಾವಣೆ ಮಾಡ್ಕೊಂಡು, ಈಗ ಜಸ್ಟ್ KAS officers ವರ್ಗಾವಣೆ ಮಾಡಿದ್ದಾರೆ.
okay, ಅಲ್ಲ, ಟ್ರಾನ್ಸ್ಫರ್ ಆಗಿಬಿಟ್ಟಿದ್ದಕ್ಕೆಲ್ಲ ದಂಧೆ ಅಂತಲೇ ಹೇಳ್ಬಿಡ್ತೀರಾ ನೀವು?
ಇದು ಬಿಟ್ಟರೆ ಅಲ್ಲ ಬೇರೆ ಏನಿದೆ?
ವರ್ಗಾವಣೆ ಆಗ್ಬಿಟ್ರೆ ದಂಧೆ ಆಗ್ಬಿಟ್ಟಿದೆ ಅಲ್ಲಿಂದ
ಅಲ್ಲ ಬೇರೆ ಏನಿಲ್ಲ, ವರ್ಗಾವಣೆ ದಂಧಾನೇ ಅದು.
ಬೇರೆ ಸರ್ಕಾರದಲ್ಲಿ ಯಾವ ವರ್ಗಾವಣೆಗಳು ನಡೀತಾ
ಟ್ರಾನ್ಸ್ಫರೇ ಮಾಡಿ.
ಯಾವ ಯಾವ ಸರ್ಕಾರ ಇದ್ರೂ ಅಷ್ಟೇನೆ,
ನಿಮ್ಮಷ್ಟಿಲ್ಲ ರೀ.
ಅಲ್ಲ ಹೇಳಿ, JDS ಸರ್ಕಾರದಲ್ಲಿ
ಯಾರ ಇರಲಿ.
ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವ್ರು ಲೆಟರ್ ಬರ್ದಿಲ್ವಾ 80% ಕಮಿಷನ್ ಇದೆ ಅಂತ?
ವರ್ಗಾವಣೆಗಳಾಗಿಲ್ವಾ? ಬಿಜೆಪಿಯಲ್ಲಿ ವರ್ಗಾವಣೆಗಳಾಗಿಲ್ವಾ? ಅಲ್ರಿ, 40% ಸರ್ಕಾರ ಅಂತಾನೆ ನಮ್ಮನ್ನ ಅಧಿಕಾರಕ್ಕೆ ತಂದಿದ್ದು ಈ ರಾಜ್ಯದ ಜನ.
ರೇ, ನಮಗ್ ಬರ್ದೇನ್ರಿ? ನಿಮ್ದು 80% ಸ್ವಾಮಿ, 80% ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು ಲೆಟರ್ ಬರ್ದು ಚೀಮಾರಿ ಹಾಕಿದ್ರು ನಿಮ್ಗೆ.
ಸ್ವಾಮಿ, ಸ್ವಾಮಿ, ಈ
ಅದ್ರ ಬಗ್ಗೆ ಮಾತನಾಡಿ
ಒಂದ್ ನಿಮಿಷ
ರಾಜ್ಯದ ಜನ ಅಲ್ಲಲ್ಲ,
ನೀವು,
ಸ್ವಾಮಿ, ಸ್ವಾಮಿ
ತಮಗೆ ನೆನಪಿರ್ಲಿ,
ಅದ್ರ ಬಗ್ಗೆ ನೀವು ಅರ್ಥ
ಒಂದ್ ನಿಮಿಷ, ನನ್ನ
ಬಿಜೆಪಿ ಅವ್ರಿಗೆ
ಮಾಡ್ಕೋಬೇಕು ರೇ.
ಅವಕಾಶ ಇದು, ದಯವಿಟ್ಟು
ನೆನಪಿರ್ಲಿ, ಈ
ಗುಂಡಿಗಳನ್ನ ಮುಚ್ಚೋ ಅಂತ
ಒಂದು ನಿಮಿಷ ಯಾದವ್ ಅವ್ರೆ, ಒಂದು ನಿಮಿಷ, ಒಂದು
ರಾಜ್ಯದ ಜನ
ಅರ್ಹತೆ ಮತ್ತು
ದಯವಿಟ್ಟು ದಯವಿಟ್ಟು ಕೇಳಿ
ನಿಮಿಷ ಯಾದವ್ ಅವರೇ, ಯಾದವ್ ಅವ್ರೆ, ಒಂದು ನಿಮಿಷ, ಒಂದು ನಿಮಿಷ,
ಸಾಮರ್ಥ್ಯ ನಿಮ್ಗಿಲ್ಲ. ನೀವು ಮಾತಾಡ್ತೀರ
40% ಮೀರಿ
ಒಂದು ನಿಮಿಷ ಯಾದವ್
ಇವತ್ತು.
ಮಾಡಿದ್ರಂತಾನೆ ನಮ್ಮನ್ನ ಅಧಿಕಾರಕ್ಕೆ
ಅವರೇ, ಉತ್ಕರ್ಷ ಉತ್ಕರ್ಷ, ಒಂದು ನಿಮಿಷ, ಒಂದು ನಿಮಿಷ.
ಗುಂಡಿಗಳನ್ನು ಮುಚ್ಚೋ ಅಂತ ಅಧಿಕಾರ
ತಂದಿರ್ತಕ್ಕಂಥದ್ದು.
ಅಶೋಕ್, ಈಗ
ನಿಮ್ಗಿಲ್ಲ,
ನೀರ್ಗಳು
ಅವ್ರ ಟೈಮ್, ಅವ್ರ ಟೈಮ್ ಇರಿ, ಒಂದು
ಯೋಗ್ಯತೆ ಇಲ್ಲ, ನೀವು
ಫೇಲ್ ನಮ್ಮನ್ನ ಅಧಿಕಾರಕ್ಕೆ
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ
ಮಾತಾಡ್ತೀರೇನ್ರಿ?
ಸ್ವಾಮಿ, ನೀವು
ಇರಿ,
ತಂದಿರ್ತಕ್ಕಂಥದ್ದು.
ಮಾತಾಡುವ ಮಾತಾಡಿ, ಒಂದು ನಿಮಿಷ ನನ್ನ ಅವಕಾಶ ಇದೆ ಸರ್.
ನಾವು ಯಾದವ್ ಅವ್ರು ಮಾತಾಡ್ತೀನಿ. ಓಕೆ ಓಕೆ, ಹಾಂ,
ಇದು ಒಂದು. ಎರಡನೇದು ಏನಾಗುತ್ತೆ, ನಾಳೆ ಒಪಿನಿಯನ್ ತಗೋತಾರೆ, ಯಾರಾದರೂ ಹೇಳ್ತಾರಾ? ಯಾವ ನಾಯಕ ಯಾವ ಕಾಲದಿಂದ ನೋಡಿ ನೀವೇ ನಾಯಕ ಅಂತಾನೆ ಹೊರತು ಅದು ಬದಲಾವಣೆ ಮಾಡ್ತಾರೆ ಹೈಕಮಾಂಡು ಅಂತ ಗೊತ್ತಾದಾಗ ಬೇಡ, ನೀವು ಒಂದೊಂದು ವರ್ಷಕ್ಕೆ ಒಬ್ಬ ಮುಖ್ಯಮಂತ್ರಿನೂ ಒಂದೊಂದು ಕ್ಯಾಬಿನೆಟ್ ರಚನೆ ಮಾಡ್ಕೊಳ್ಳಿ, 150 ಜನಕ್ಕೆ ಜಾಗ ಸಿಗುತ್ತಲ್ಲ. ಯಾಕೆ ಇವನು HK ಪಾಟೀಲೇ ಇರಬೇಕು, MB ಪಾಟೀಲೇ ಇರಬೇಕು, ಜಾರಕಿಹೊಳಿನೇ ಇರಬೇಕು, ಇನ್ನೊಬ್ಬ ನಾಯಕ ಇಲ್ವಾ ಕೊಡಿ. STಗಳಲ್ಲಿ ಯಾರೋ ಒಬ್ಬರು ಕೊಡ್ತೀರಾ, ಇಬ್ಬರು ಇಲ್ಲ ಈಗ ತೆಗ್ದಿದ್ದೀರಾ, ಇಮಿಡಿಯೇಟಾಗಿ ನೀವು ಅದು ಫಿಲಪ್ ಮಾಡ್ಬೋದಲ್ಲ ಆ ಜನಾಂಗಕ್ಕೆ. ಆಮೇಲೆ ಒಕ್ಕಲಿಗರಲ್ಲಿ ಇವರೇ ಇರಬೇಕು. ಎಷ್ಟು ವರ್ಷದಿಂದ ಇರ್ತೀರಾ? ಹಿಂದೆ ಹೇಳ್ತಿರೋ ಸೆಟ್ ದೋಸೆ ಅಂತ, ಖರ್ಗೆ, ಧರ್ಮ್ ಸಿಂಗ್, HK Patil.
ಓಕೆ. ಹ್ಞೂ
ಇವತ್ತು HK Patil ಇದ್ದಾರೆ, ಇವತ್ತು ಖರ್ಗೆ ಇದ್ದಾರೆ, ಪಾಪ ಧರ್ಮ್ ಸಿಂಗ್ ಬದುಕಿಲ್ಲ.
ಹ್ಞೂ ಹ್ಞೂ
BJPಲೂ ಅಷ್ಟೇ, ಅದೇ ಶೆಟ್ಟರು, ಅದೇ ಇರು, ಎಲ್ಲಿದ್ರು ಸರ್ ಇವರು?
ಹ್ಞೂ
ಆಮೇಲೆ ಮುಖ್ಯಮಂತ್ರಿ ಆದವರು ವಾಪಸ್ ಬಂದು ಮಂತ್ರಿ ಆಗ್ತಾರೆ.
ಓಕೆ.
ಇವರೆಲ್ಲ ಮಾತಾಡೋಕ್ಕೆ ನೈತಿಕತೆ ಇದೆಯಾ?
ಹ್ಞೂ ಹ್ಞೂ
ಇಲ್ಲಿ ಏನು ನಡೀತಾ ಇಲ್ಲ ಸರ್. ಅಧಿಕಾರ ಉಳಿಸ್ಕೊಳ್ಳೋಕ್ಕೋಸ್ಕರ ಕುರ್ಚಿ ಬಿಡೋದಿಲ್ಲ.
ಓಕೆ.
ಏನು ಇವತ್ತು ನೋಡಿದ್ದೀವಿ ಅವ್ರನ್ನ, ಯಾವತ್ತೂ ಅವ್ರು ಕುರ್ಚಿ ಬಿಡೋದಿಲ್ಲ. DK Shivakumar chief minister ಆಗೋದಿಲ್ಲ. ಇನ್ಯಾರು ಹಚ್ತಾರೆ, ಇನ್ಯಾರು ಹಚ್ಚುತ್ತಾರೆ,
ಅದನ್ನು ನೀವು
ಓಕೆ.
ಇನ್ಯಾರು ಹಚ್ಚುತ್ತಾರೆ.
ಹ್ಞೂ ಹ್ಞೂ ಓಕೆ.
ಪರಮೇಶ್ವರನ ಎತ್ಕಟ್ಟಿದ್ರಾ, ಈಗ ಜಾರಕಿಹೊಳಿನ ಎತ್ಕಟ್ತಾರೆ. ಇದೆಲ್ಲ ಏನು ಗೊತ್ತಾ, ಒಬ್ಬ siddaramaiah ನವರು 10 ದೇವೇಗೌಡರಿದ್ದಾಗೆ ಲೆಕ್ಕಾಚಾರದಲ್ಲಿ ಅವ್ರು ಯಾವುದೂ ಮಾತಾಡಲ್ಲ, ಸೈಲೆಂಟಾಗಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೀವು ಅಡ್ವೈಸರ್ಸ್ ಇರ್ತಾರೆ ನೋಡಿ, ಒಬ್ಬೊಬ್ಬರ ಹತ್ರ ನಮ್ಮ ಮೀಡಿಯಾದವರು 10 ಜನ ಅಡ್ವೈಸರ್ಸು. ಯಾರು ಸಂಬಳ ಕೊಡ್ತಾರೆ ಇವ್ರಿಗೆಲ್ಲ? ದುಡ್ಡಿಲ್ಲ ಈ ಸರ್ಕಾರದಲ್ಲಿ.
ಓಕೆ.
DK Shivakumar ಹತ್ರ ಎಷ್ಟು ಜನ ಇದ್ದಾರೆ ಅಡ್ವೈಸರ್ಸು ಮೀಡಿಯಾದವರು? ಎಲ್ಲ ಮಂತ್ರಿಗಳಿಗೂ ಮೀಡಿಯಾ ಅಡ್ವೈಸರ್ಸ್ ಬೇಕಾ? ಯಾಕೆ ಬೇಕು? ಒಬ್ಬ ಮುಖ್ಯಮಂತ್ರಿಗೆ ಒಬ್ಬರು ಇರ್ತಿದ್ರು. ಆಮೇಲೆ ಈಗಿನ ಮೀಡಿಯಾ ಅಡ್ವೈಸರ್ಸ್ ಹೇಗಿದ್ದಾರೆ? ಕಾರು, ಬಂಗ್ಲೆ, ಆಮೇಲೆ ಇದು ಏನೋ ಇವರು ಟೂರ್ ಹೋಗ್ತಾರೆ, ಆಮೇಲೆ ಜಿಲ್ಲೆಗಳಲ್ಲಿ ಇವ್ರಿಗೆ ಸನ್ಮಾನ, ಆಮೇಲೆ ವಾರ್ತಾ ಇಲಾಖೆ ನಮ್ಮ ಇಲಾಖೆ ಈ ಮಂತ್ರಿಯಲ್ಲಿದ್ದಾರೆ.
ಹ್ಞೂ ಹ್ಞೂ
ಒಂದು ಮೀಟಿಂಗ್ ಮಾಡಿದ್ದಾರೆ, 2.5 ವರ್ಷ ಆಯಿತು.
ಹ್ಞೂ
ವಾರ್ತಾ ಇಲಾಖೆದು ನೀವು ಕ್ಯಾಬಿನೆಟ್ ಇದು ಯಾವುದು ಬಜೆಟ್ ಮಾಡುವಾಗ ಒಂದು ಮೀಟಿಂಗ್ ಕರೀತಾರೆ, ಒಬ್ಬ ಆಫೀಸರ್ಸ್ ಮೀಟಿಂಗ್ ಕರೀತಾರೆ, ಮುಗೀತು.
ಹ್ಞೂ
ವಾರ್ತಾ ಇಲಾಖೆ ಏನಾಗಿದೆ, ಒಂದು ಮೀಟಿಂಗ್ ಕರೆದಿದ್ದಾರೆ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳ ಹತ್ರ ಇದೆಯಲ್ಲ, ಯಾರು ಮಂತ್ರಿ ಅದಕ್ಕೆ?
ಓಕೆ.
ಇದೆಲ್ಲ ಕೇಳಬೇಕಲ್ವಾ?
ಬಾಲಕೃಷ್ಣ ಯಾದವ್ ಅವರೇ, ಈಗ ಎರಡು ಸ್ಥಾನಗಳಲ್ಲಿ ಒಂದು ಕಡೆ ನಾವು ನಾಗೇಂದ್ರ, ಇನ್ನೊಂದು ಕಡೆ ರಾಜಣ್ಣ ಅಂತ ಬಂದಾಗ ಯೂಶ್ವಲ್ ಆಗಿ ಇಂಥ ಟೈಮ್ಗಳಲ್ಲಿ ಆ ಸ್ಥಾನಗಳಿಗೆ ಭರ್ತಿ ಕೆಲಸ ನಡೀತಾ ಇತ್ತು. ಭರ್ತಿ ಯಾವ್ದು ಖಾಲಿ ಆಯಿತೋ ಅದನ್ನು ಭರ್ತಿ ಮಾಡುವಂಥದ್ದು. ಅದು ಭರ್ತಿ ಬೆಳವಣಿಗೆ ನಮಗೆ ಸದ್ಯಕ್ಕಂತೂ ಕಾಣಿಸ್ಲಿಲ್ಲ. siddaramaiah ನವ್ರಿಗೆ ಈಗಲೂ ವಿಶ್ವಾಸ ಇರಬಹುದಾ, ರಾಜಣ್ಣ ಅವರನ್ನೇ ನಾನು ಮತ್ತೆ ತರ್ತೀನಿ ಅನ್ನೋ ಕಾರಣಕ್ಕೇನಾದರೂ ಅದನ್ನು ಹಾಗೆ ಇಟ್ಟಿದ್ದಾರಾ? ಅಥವಾ ಪೂರಾ ಈಗ siddaramaiah ನವ್ರ ಕುರ್ಚಿಗೆ ಸಮಸ್ಯೆ ಏನೋ ಬರುತ್ತೆ ಅನ್ನೋ ರೀತಿಯಲ್ಲಿ ಇದ್ದರೆ ಅದಕ್ಕೋಸ್ಕರ ನವೆಂಬರ್ನ ಈ ಕ್ಯಾಬಿನೆಟ್ ವಿಚಾರದಲ್ಲಿ ಅಟೆನ್ಷನ್ ಡೈವರ್ಷನ್ ಮಾಡುವಂಥ ಒಂದು ಕೆಲಸ ಮಾಡ್ತಿದ್ದಾರಾ ಅಂತ?
ಇಲ್ಲ, ಖಂಡಿತವಾಗೂ ಅಟೆನ್ಷನ್ ಡೈವರ್ಟ್ ಮಾಡ್ತಕ್ಕಂಥದ್ದಲ್ಲ. siddaramaiah ನವರು ಯಾವಾಗಲೂ ನೇರ ನಿಷ್ಠುರವಾದಿ ಒಂದು ತತ್ವದಲ್ಲಿ ನಂಬಿಕೆ ಇಟ್ಟು ನಮ್ಮ ಪಕ್ಷಕ್ಕೆ ಬಂದು ಇವತ್ತು ಒಳ್ಳೆ ಆಡಳಿತವನ್ನು ನೀಡ್ತಾ ಇದ್ದಾರೆ. ನೋಡಿ, ಯಾವುದೇ ರೀತಿಯಾಗಿ ತಾವು ಏನು ಹೇಳಿದ್ರಿ, ಶೆಡ್ಯೂಲ್ ಟ್ರೈಬ್ನ ಒಂದು ಮಂತ್ರಿಮಂಡಲಕ್ಕೆ ಅವರ ಒಂದು ಪ್ರಾತಿನಿಧ್ಯಕ್ಕೆ ಸಂಬಂಧಪಟ್ಟಂತೆ ತಾವು ಹೇಳಿದ್ರಿ.
ಇವತ್ತು ರಾಜಣ್ಣ ಅವರು ಆಗಲಿ, ನಾಗೇಂದ್ರ ಅವರಾಗಲಿ, ಸೊ ಆ ಸ್ಥಾನಗಳಿಗೆ ಖಂಡಿತವಾಗೂ ಸಹಜವಾಗಿ ನಾವು ಇವತ್ತು ಕರ್ನಾಟಕದಲ್ಲಿ ಶೆಡ್ಯೂಲ್ ಟ್ರೈಬು ಒಂದು 45 ಲಕ್ಷ ಜನಸಂಖ್ಯೆ ಇದೆ, ಒಂದು ಪ್ರಬಲ ಜನಾಂಗ. ಯಾಕಂತ ಹೇಳಿದ್ರೆ ನಾವು ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಹುಟ್ಟಂತಹ ಪಕ್ಷ ನಮ್ಮದು. ಸೊ ಆ ಒಂದು ಹಿನ್ನೆಲೆಯಲ್ಲಿ ಖಂಡಿತವಾಗೂ ಆ ಒಂದು ST ಜನಾಂಗಕ್ಕೆ ಅವರಿಗೆ ಎಷ್ಟು ಸ್ಥಾನಗಳು ಲಭಿಸಬೇಕು ಅಂತಕ್ಕಂಥದ್ದು ಆ ಅಷ್ಟು ಸ್ಥಾನಗಳನ್ನು ಮಂತ್ರಿಮಂಡಲದಲ್ಲಿ ಬರ್ತಕ್ಕಂಥ ಮಂತ್ರಿಮಂಡಲದಲ್ಲಿ ನಾವು ಕೊಡ್ತೇವೆ. ಜೊತೆಗೆ ಇನ್ನೂ ಇತರೆ ಹಿಂದುಳಿದ ವರ್ಗಗಳಿಗೂ ಯಾವ ಜನಾಂಗಗಳಿಗೆ ಸಿಕ್ಕಿಲ್ಲ ಅಥವಾ ಯಾರಿಗೆ ಸಿಕ್ಕಿಲ್ಲ, ಈಗ ಸಪೋಸ್ ನಮ್ಮ ಕಾರ್ಯಕರ್ತರಲ್ಲೇ ಅನೇಕರು ಇವತ್ತು ಶಾಸಕರುಗಳಾಗಿ ಗೆದ್ದಿದ್ದಾರೆ. ಯುವ ಕಾಂಗ್ರೆಸ್ನ ಅನೇಕರು ಶಾಸಕರಾಗಿ ಗೆದ್ದಿದ್ದಾರೆ. ಇವತ್ತು ಎರಡೆರಡು ಸರಿ ಗೆದ್ದಿದ್ದಾರೆ, ಮೂರು ಮೂರು ಸರಿ ಗೆದ್ದಿದ್ದಾರೆ. ನೋಡಿ, ಇವತ್ತು ನಾವು ಈ ವ್ಯವಸ್ಥೆಯಲ್ಲಿ ಏನು ತಿಳ್ಕೋಬೇಕಾಗ್ತದೆ ಅಂತ ಹೇಳಿದ್ರೆ, ಒಂದು ಭಾಳ ಸ್ಪಷ್ಟವಾಗಿ ತಿಳ್ಕೋಬೇಕಾಗ್ತದೆ. ಈ ಮಂತ್ರಿಮಂಡಲ ಅಂತಕ್ಕಂಥದ್ದು ಏನು ಕೇವಲ ನಾವು ಏನು ಬೇರೆಯವರು ಚರ್ಚೆ ಮಾಡೋ ಒಂದು ರೀತಿಯಲ್ಲಿ ಇದೊಂದು ಏನೋ ಒಂದು ಕ್ರಾಂತಿ ಆಗ್ಬಿಡ್ತದೆ, ಇದೊಂದು ಏನೋ ಒಂದು ಇದೊಂದು ದೊಡ್ಡ ಅಖಾಡ. ಯಾಕಂತ ಹೇಳಿದ್ರೆ ಅಖಾಡ ಅಂತಂದರೆ ನಾವೇನು ಇಲ್ಲಿ ಯುದ್ಧ ಮಾಡ್ತಾ ಇಲ್ಲ. ಇಲ್ಲಿ ನಾವಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪಕ್ಷ ಪದ್ಧತಿಯಲ್ಲಿ ಇದ್ದೇವೆ. ನಮ್ಮನ್ನು ನಂಬಿಕೊಂಡಂಥ ಇಡೀ ರಾಜ್ಯದಲ್ಲಿ ಎಲ್ಲ ವರ್ಗದ ಕಾರ್ಯಕರ್ತರಿದ್ದಾರೆ. ಇವತ್ತು SC ಪರಿಶಿಷ್ಟ ಜಾತಿಯ ಕಾರ್ಯಕರ್ತರು ಇದ್ದಾರೆ, ಪರಿಶಿಷ್ಟ ಪಂಗಡದವರು ಇದ್ದಾರೆ, ಇವತ್ತು ಜಾತಿ ಜನಾಂಗದಿಂದ ಕಾರ್ಯಕರ್ತರಿದ್ದಾರೆ, ಕಾರ್ಮಿಕ ವರ್ಗದಿಂದ ಕಾರ್ಯಕರ್ತರಿದ್ದಾರೆ, ರೈತರ ವರ್ಗದಿಂದ ಕಾರ್ಯಕರ್ತರಿದ್ದಾರೆ. ಎಲ್ಲ ವರ್ಗಗಳಿಂದ ಇವತ್ತು ಪ್ರತಿಯೊಂದು ಬುದ್ಧಿಜೀವಿಗಳು ಕೂಡ ನಮ್ಮ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಸ್ವಾಮಿ, ಇಲ್ಲಿ ಒಂದು ಬಹಳ ಒಂದು ಕೆಲವು ಈ ಸಮಾಜದಲ್ಲಿ ಒಂದು ವ್ಯವಸ್ಥೆಯಲ್ಲಿ ಒಂದು ತಪ್ಪು ಚರ್ಚೆ ಏನು ನಡೀತದೆ ಅಂತ ಹೇಳಿದ್ರೆ, ಇವತ್ತು ಯಾರು ದುರ್ಬಲ ಪ್ರಬಲ, ಇವತ್ತು ಜಾತಿ ಜನಾಂಗ ಇಷ್ಟೇ ಅಲ್ಲ ರಾಜಕಾರಣ ಅಂತ ಹೇಳಿದ್ರೆ. ಇವತ್ತು ರಾಜಕಾರಣ ಅಂತ ಹೇಳಿದ್ರೆ ಇವತ್ತು ಪ್ರತಿಯೊಬ್ಬರಿಗೂ ತಲುಪಬೇಕು ವ್ಯವಸ್ಥೆ, ಆಡಳಿತ ವ್ಯವಸ್ಥೆ. ಯಾಕಂತ ಹೇಳಿದ್ರೆ ನಾನು ಅದನ್ನೇ ಪದೇ ಪದೇ ಹೇಳಿದ್ರೆ ಏನಂತ ಹೇಳ್ತಾರೆ, ಪ್ರಜಾಪ್ರಭುತ್ವ ನೋಡಿ, ಪ್ರಜಾಪ್ರಭುತ್ವ ಎಲ್ಲ ಗೊತ್ತು. ಆದರೆ ಸ್ವಾಮಿ, ಇಲ್ಲಿ ಪ್ರಜಾಪ್ರಭುತ್ವ ಡೆಮೋಕ್ರಸಿ ಅಂತಕ್ಕಂಥದ್ದು ವರ್ಡನ್ನ ತಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಕಟ್ಟ ಕಡೆಯನಿಗೆ ತಲುಪಬೇಕು. ಕಾಂಗ್ರೆಸ್ನ ದೇಹ ಇರ್ತಕ್ಕಂಥದ್ದು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೆಳಗಡೆ ಕೇಳಿದಿರಲ್ಲ ಸರ್ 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 ಅಂದ್ರೆ ಸರ್ ಮಂತ್ರಿಮಂಡಲದಲ್ಲೂ ಕೂಡ ತಮಗೆ ನಾನು ಪೂರಕವಾಗಿ ಹೇಳ್ತೀನಿ ಸ್ವಾಮಿ.
ಕೇಳಿದ್ವಿ. ಈಗ ಬಾಲಕೃಷ್ಣ ಯಾದವ್ ಅವರೇ, ನನ್ನ ಪಾಯಿಂಟ್ ಕೇಳಿಸ್ಕೊಳ್ರಿ ಇಲ್ಲಿ. ಬಾಲಕೃಷ್ಣ ಯಾದವ್ ಅವರೇ, ಬಾಲಕೃಷ್ಣ ಯಾದವ್ ಅವರೇ, ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ ಬಾಲಕೃಷ್ಣ ಯಾದವ್ ಅವರೇ.